ಅದ್ರ ಜೊತೆಗೆ ಒಂದು ಮಾತನ್ನು ಭಾವುಕವಾಗಿ ಅವ್ರು ಹೇಳ್ದ, ಸರ್, ಪ್ರತಿ ವರ್ಷ ನಾವು ನಮ್ಮ ಮನೆ ದೇವರಿಗೆ ಹೋಗ್ತಾ ಇದ್ವಿ, ಇನ್ನು ಪ್ರತಿ ವರ್ಷ ನಾವು ನಮ್ಮ ಮನೆ ದೇವರಿಗೆ ಹೋಗಲ್ಲ, ನಿಮ್ಮ ಮನೆಗೆ ಬಂದು ಹೋಗಿ ಇದೇ ನಮ್ಮ ತೀರ್ಥ ಕ್ಷೇತ್ರ ಅಂತಕ್ಕಂಥ ಮಾತನ್ನು ಕೂಡ ಜನಾರ್ದನ್ ಭಜಂತ್ರಿ ಹೇಳ್ತಾರೆ. ನಮ್ಮ ಮನೆಯ ವಾತಾವರಣ 3 ದಿವಸದಲ್ಲಿ ಬಹಳ ಈ ರೀತಿ ಪರಿಣಾಮಕಾರಿಯಾದಂಥ ಕಥೆಗಳನ್ನ ನಮ್ಮ ಮನೆ ಕೇಳ್ತು. ಇದರಿಂದ ನನಗೂ ನನ್ನ ಮನೆಯ ವಾತಾವರಣ ಬದಲಾವಣೆ ಆಯಿತು. ಮಗಳು BCom ಓದಿದೆ, ನನ್ನ ಮಗಂದ ಈಗ SSLC ಓದ್ತಾನೆ. ಅವ್ರಿಗೆ ಕೂಡ ಅನಿಸ್ತು, ಸಮಾಜಕ್ಕಾಗಿ ಉಪಕಾರವನ್ನು ಮಾಡಿದರೆ ನೆನೆಸ್ಕೊಳ್ಳುವಂಥ ಜನ ಕೂಡ ಇದ್ದಾರೆ ಅಂತಕ್ಕಂಥ ಭಾವನೆ ಅವರಲ್ಲಿ ನಿರ್ಮಾಣ ಆಯಿತು. ಅಂದ್ರೆ ಉಪಕಾರಕವನ್ನ ಸ್ಮರಣೆ ಮಾಡಿಕೊಂಡ್ರೆ ಇಡೀ ಸಮಾಜದ ಮೇಲೆ ಪರಿಣಾಮ ಬೀರುತ್ತೆ. ಸಮಾಜ ಯಾವಾಗಲೂ ಕೂಡ ಉಪಕಾರಕ್ಕೆ ಯಾವ ಸ್ಪಂದನೆಯನ್ನು ಮಾಡ್ತಾರೆ ಅವರನ್ನು ನೆನಪಿಡುತ್ತೆ, ಉಪಕಾರ ಮಾಡಿದವರನ್ನ ನೆನಪಿಡುತ್ತೆ. ಉಪಕಾರಕ್ಕೆ ಕೃತಜ್ಞರಾಗಿ ನಡ್ಕೊಂಡ್ರವ್ರನ್ನ ಸಮಾಜ ಮರೆಯುತ್ತೆ ಅನ್ನೋದು ನಿಮಗೆ ಮೈ ಮೇಲೆ ಕಬದಿರಲಿ ಅಂತಕ್ಕಂಥ ಉದ್ದೇಶದಿಂದ ಇವತ್ತಿನ ಸಭೆಯನ್ನು ನಿಮಗೆ ಕರೆದಿರ್ತಕ್ಕಂಥ ಉದ್ದೇಶ ನಿಮಗೆಲ್ಲರಿಗೂ ಗೊತ್ತಿದೆ. ನಾವು ಅನೇಕ ಸಲ HK Patil ಕಡೆ ಹೋಗಿದ್ದೀವಿ, ರಾಮಲಿಂಗಾರೆಡ್ಡಿ ಅವ್ರ ಕಡೆ ಹೋಗಿದ್ದೀವಿ, ಸಂತೋಷ್ ಲಾಡ್ ಅವ್ರ ಕಡೆ ಹೋಗಿದ್ದೀವಿ, ಅನೇಕ ಪ್ರಭಾವ ಮಂತ್ರಿಗಳನ್ನ ಮಾಡಿದ್ದೀವಿ. ಈ ಹೋರಾಟದ ಕ್ರೆಡಿಟ್ ಹೋಗ್ಬೇಕಾಗಿರೋದು ಮೇಲೆ ಮೇಲೆ ಕುಂತಿರ್ತಕ್ಕಂಥ ವೇದಿಕೆಯ ಮೇಲೆ. ನಮ್ಮ ತಪ್ಪಿನಿಂದ ಯಾರನ್ನೋ ಕರ್ಕೊಂಡ್ಬಂದು ಈ ಹೋರಾಟದ ಕ್ರೆಡಿಟ್ ಅನ್ನ ಅವ್ರು ಕೊಡ್ಲಿಕ್ಕೆ ಹೋದ್ವಿ. ನನಗದು ಬಹಳ ಬೇಸರದ ಸಂಗತಿ. ಯಾರು ಈ ಹೋರಾಟ ಮಾಡಿದ್ದು? ಯಾರು ಚಳಿ ಮಳಿ ಅನ್ನೋದು ಲಕ್ಷ್ಯವನ್ನ ಇಟ್ಕೊಳ್ಳಾರ್ದೆ ಜೂನ್ 9ರಿಂದ ಇದುವರೆಗೂ ಕೂಡ ಜನವರಿ ತಿಂಗಳವರೆಗೆ ಯಾರು ಬೆಂಗಳೂರಿಗೆ ಅಡ್ಡಾಡಿದ್ದು? ಯಾರಿಗೆ ಬೇರೆಯವ್ರಿಗೆ ಯಾಕೆ ಕ್ರೆಡಿಟ್ ಕೊಡ್ತೀರಿ? ಹೋರಾಟ ಯಶಸ್ಸು ನಿಮಗೆ ಸಲ್ಲಬೇಕು. ಅವರು ತಮ್ಮ ತ್ಯಾಗ ಮತ್ತು ಸೇವೆಯ ಮೂಲಕ ನಿಮಗೆ ಸೇವೆಯನ್ನು ಮಾಡಿದ್ದಕ್ಕಾಗಿ ಸಲ್ಲಿಸಿದೆ. ನಿಜವಾದ ನಾಯಕರು ಯಾರಂದ್ರೆ ವೇದಿಕೆ ಮೇಲೆ ಕೂತಿರ್ತಕ್ಕಂಥವ್ರು ಹೊರತು ಯಾರೇ ಫೇಸ್ಬುಕ್ ಹೀರೋಗಳು ಈ ಹೋರಾಟದ ನಾಯಕರಲ್ಲ ಅಂತಕ್ಕಂಥ ಮಾತನ್ನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ. ನಾವ್ಯಾರಾದ್ರೂ ಯಾವುದೇ ತಪ್ಪಿನಿಂದ, ನಾವು ಮಾಡಿರ್ತಕ್ಕಂಥ ತಪ್ಪಿನಿಂದ ಇನ್ನೊಬ್ಬರಿಗೆ ಕ್ರೆಡಿಟ್ ಕೊಡುವಂತ ಕೆಲಸವನ್ನ ಮಾಡಿದ್ರೆ ನಾನು ಸಹಿಸಿಕೊಳ್ಳಲ್ಲ ಅಂತಕ್ಕಂಥ ಮಾತನ್ನು ಸ್ಪಷ್ಟವಾಗಿ ಹೇಳ್ತೇನೆ. ನಾನು ಇವತ್ತು ಹೆಮ್ಮೆಯಿಂದ ಹೇಳ್ಬೋದು, ಈ ಹೋರಾಟದ ಕ್ರೆಡಿಟ್ ನಾ ಏನ್ ಹೇಳಿದ್ರು ಕೂಡ ಕೆಲಸ ಮಾಡೋ ತಂಡ ಇರದೆ ಹೋಗಿದ್ರೆ, ಇವಾಗ ಒಬ್ಬ ರಾಜ ಇರ್ತಾನೆ, ಕೋಟೆಯನ್ನ ಗೆಲ್ಲಬೇಕು ಅಂತೇಳಿ ಆಶಯವನ್ನು ವ್ಯಕ್ತಪಡಿಸಿದಾಗ.